ಪ್ರತಿದಿನ ಮನೆಯಿಂದ ಆಫೀಸ್ಗೆ ಜಾಸ್ತಿ ಅಂದ್ರೆ thirty kilometres or thirty five ಅಷ್ಟೇ ಯಾಕೆ, ಒಂದು ಫಿಫ್ಟಿ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡ್ಬೋದು ಅಂತಾನೆ ಇಟ್ಕೊಳ್ಳೋಣ. ಆದ್ರೆ ಇವತ್ತು ನಾನ್ ಹೇಳೋ ಸ್ಟೋರಿಯ ಹೀರೋ ಪ್ರತಿದಿನ ಸಾವಿರದ ಆರ್ನೂರು ಕಿಲೋಮೀಟರ್ ಟ್ರಾವೆಲ್ ಮಾಡ್ತಾರಂತೆ. ಸೊ ಯಾರಿದು ಹೀರೋ ಅಂಡ್ ಏನ್ ಸ್ಟೋರಿ ನಾನ್ ಹೇಳ್ತೀನಿ redfm Kannada ಅಫಿಷಿಯಲ್ನ ಟ್ರೆಂಡಿಂಗ್ ಟಾಪಿಕ್ನಲ್ಲಿ. ಅಮೆರಿಕದ ಫೇಮಸ್ ಕಾಫಿ ಹೌಸ್ ಬ್ರ್ಯಾಂಡ್ನ ನೂತನ ಸಿಇಒ ಬ್ರಯನ್ ನಿಕೋಲ್ ಅವರು ಮುಂದಿನ ತಿಂಗಳಿನಿಂದ ಅಧಿಕಾರ ವಹಿಸಿಕೊಳ್ಳಲಿದ್ದು, ಅವರು ಮನೆಯಿಂದ ಆಫೀಸ್ಗೆ ಪ್ರತಿದಿನ ಸಾವಿರದ ಆರುನೂರು ಕಿಲೋಮೀಟರ್ ಟ್ರಾವೆಲ್ ಮಾಡಲಿದ್ದಾರಂತೆ. ಈ ಫೇಮಸ್ ಕಾಫಿ ಹೌಸ್ ಬ್ರ್ಯಾಂಡ್ನ ಹೆಡ್ ಕ್ವಾರ್ಟರ್ಸ್ ಇರೋದು ಸಿಯಾಟಲ್ನಲ್ಲಿ ಅಂಡ್ ನಿಕೋಲ್ ಅವರ ಮನೆ ಇರೋದು ಸಿಯಾಟಲ್ನಿಂದ ಸಾವಿರದ ಆರುನೂರು ಕಿಲೋಮೀಟರ್ ದೂರದಲ್ಲಿರುವ ಕ್ಯಾಲಿಫೋರ್ನಿಯಾದಲ್ಲಿ. ಸೊ ಹಾಗಾಗಿ ಅವರಿಗೆ ಮನೆಯಿಂದ ಆಫೀಸ್ ಬರಲು ತಮಗೆ ಕಾರ್ಪೊರೇಟ್ ಜೆಟ್ ಅನ್ನ ಒದಗಿಸಬೇಕು ಅನ್ನುವಂತ ಒಂದು ಬೇಡಿಕೆಯನ್ನ ಇಟ್ಟಿದ್ರಂತೆ. ಅದಕ್ಕೆ ಕಂಪನಿ ಕೂಡ ಅಸ್ತು ಅಂದಿದೆ. ಸೊ ಈಗ ನೀವು ಕೂಡ ಥಿಂಕ್ ಮಾಡಬಹುದು, ಇಂಥ ವ್ಯವಸ್ಥೆಯನ್ನ ಯಾಕೆ ಕೊಟ್ಟಿರ್ಬೋದು ಅಂತ. ಸೊ ನಿಕೋಲ್ ಅವರು ನಷ್ಟದಲ್ಲಿರುವಂತಹ ಕಂಪನಿಯನ್ನ ಲಾಭಕ್ಕೆ ತರುವ ಕೆಲಸವನ್ನ ಮಾಡಿದ್ರು. ಇದಕ್ಕಾಗಿ ಈ ಕಂಪನಿ ಇಂತಹ ಒಂದು ಸೌಲಭ್ಯವನ್ನು ನೀಡಲು ಒಪ್ಪಿದೆ ಅಂತೆ. ಅಂಡ್ ಇದು ಅವರಿಗೆ ಹೊಸತೇನಲ್ಲ. ಈ ಹಿಂದೆ ನಿಕೋಲ್ ಅವರು ಚಿಪೋಟ್ಲೆ ಕಂಪನಿಯ ಸಿಇಒ ಆಗಿದ್ದಾಗ ಈ ತರದ ಒಂದು ಡಿಸಿಷನ್ ಅನ್ನ ತಗೊಂಡಿದ್ರಂತೆ. ಆದ್ರೆ ಇವರು ಸಿಇಒ ಆದ ಮೂರೇ ತಿಂಗಳಿಗೆ ನಿಕೋಲ್ ಅವರಿಗೋಸ್ಕರ ಚಿಪೋಟ್ಲೆ ತನ್ನ ಹೆಡ್ ಕ್ವಾರ್ಟರ್ಸ್ ಅನ್ನ ಕ್ಯಾಲಿಫೋರ್ನಿಯಾಗೆ ಶಿಫ್ಟ್ ಮಾಡಿತ್ತಂತೆ. ಸೊ ಹಾಗಾಗಿ ಇದೀಗ ಪ್ರತಿದಿನ ಆಫೀಸಿಗೆ ತೆರಳಲು ಸಾವಿರದ ಆರುನೂರು ಕಿಲೋಮೀಟರ್ ಟ್ರಾವೆಲ್ ಮಾಡುವಂತ ಏಕೈಕ ಸಿಇಒ ಅನ್ನುವಂತ ಒಂದು ಹೆಗ್ಗಳಿಕೆಗೆ ಇದೀಗ ಬ್ರಯಾನ್ ನಿಕೋಲ್ ಅವರು ಪಾತ್ರರಾಗಿದ್ದಾರೆ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.